ಜೈ ಜೈ ಶ್ರೀರಾಮ್. ಇವತ್ತಿನ ಅಯೋಧ್ಯ ಶ್ರೀ ರಾಮೋತ್ಸವ, ಅಯೋಧ್ಯ ಮಂದಿರ ನಿರ್ಮಾಣ ಏನಾಗ್ತಿದೆ, ಆ ಒಂದು ಪ್ರಯುಕ್ತ ಸವಣೂರಿನ ನಮ್ಮ ಬ್ರಹ್ಮಲಿಂಗೇಶ್ವರ ಸರ್ಕಲ್ನಲ್ಲಿ ಸಮಸ್ತ ನಮ್ಮೆಲ್ಲ ಹಿಂದೂ ಬಾಂಧವರು ಈ ಒಂದು ಕರಸೇವಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದರ ಮುಂದಾಳತ್ವವನ್ನು ವಹಿಸಿದಂತ ನಮ್ಮ ಹಿರಿಯರ ಅಂತ ಮಲ್ಲಾರಪ್ಪಣ್ಣ ತಳಹಳ್ಳಿ ಇರ್ಬೋದು, ಕಂಡಪ್ಪಣ್ಣ ದಳವೇನವ್ರು ಇರ್ಬೋದು, ಸುರೇಶ್ ಹಿರಣ್ಣ ಇರ್ಬೋದು, ಅವ್ರ ಇವ್ರ ಹೆಸರು ಅಂದನ ಎಲ್ಲರ ಹೆಸರು ಬಗರೇರ್ ಇರ್ಬೋದು, ಯಾರೇ ಎಲ್ಲರೂ ಇರಲಿ, ಸಮಸ್ತ ಎಲ್ಲ ನನ್ನ ಹಿಂದೂ ಬಾಂಧವರಲ್ಲಿ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಂತ ಬಸವರಾಜ್ ಮಠಪತಿ ಪತ್ರಕರ್ತರು ತಮ್ಮೆಲ್ಲರಿಗೂ ನಮಸ್ಕರಿಸಿ, ಅಂದಿನ ಸುಮಾರು ಮೂವತ್ತೈದು ವರ್ಷದ ಹಿಂದಿನ ಒಂದು ನೆನಪನ್ನ ಪೂರ ಇಲ್ಲ ಅಂದ್ರೂ ಸ್ವಲ್ಪ ಮೆಲುಕು ಹಾಕೋಣ ಅಂತ ಹೇಳ್ಕೊಳ್ಳುತ್ತಾ, ತಮ್ಮಲ್ಲಿ ಹಂಚಿಕೊಳ್ಳೋಣ ಅಂತ ಹೇಳುತ್ತಾ, ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಅಯೋಧ್ಯೆಗೆ ನಾವು ನಾಲ್ಕು ಜನ ಹೋದವರು. ನಮ್ಮ ಜಿಲ್ಲೆಯಲ್ಲಿಯೇ ಅಂದ್ರೆ ನಮ್ಮಲ್ಲಿ ಸಂಘಟನೆ ಸವಣೂರಲ್ಲಿ ಬಹಳ ಜೋರಿತ್ತು. ಅದರಲ್ಲಿಯೇ ನಮ್ಮಲ್ಲಿ ಇರ್ತಕ್ಕಂಥ ಸವಣೂರಿನ ಕಂಡಪ್ಪಣ್ಣ ಇರ್ಬೋದು, ಮಲ್ಲಾರಣ್ಣ, ಇವರೆಲ್ಲರ ಒಂದು ನಿಮ್ಮೆಲ್ಲರ ಹಿಂದೂಗಳ ಒಂದು ಸಹಕಾರ ಇತ್ತು, ನಮಗ ಬಲ ಇತ್ತು. ಆ ಒಂದು ಬಲದಿಂದ ನಾವು ಅಂದಿನ ದಿನದಲ್ಲಿ ತೊಂಬತ್ತರಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇರುವಾಗ ನಾಲ್ಕು ಜನ, ಒಂದು ಬಸವರಾಜ್ ಶೆಟ್ಟಿ, ಭಗತ್ ಸಿಂಗ್ ತುಶಿಕಾನಿ, ಚನ್ನಬಸಯ್ಯ ದುರ್ಗದ ಮಠ ಮತ್ತೆ ನಾನು, ನಾಲ್ಕು ಜನ ಅವತ್ತು ಹೊರಡಬೇಕಾದ್ರೆ ಬಹಳ ಕಷ್ಟ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ನಮ್ಮ ಸರ್ಕಾರ ಇರ್ಲಿಲ್ಲ, ಮುಲಾಯಂ ಸಿಂಗ್ ಸರ್ಕಾರ ಇತ್ತು. ನಾವು ಹುಬ್ಳಿಯಿಂದ ಟ್ರೈನ್ ಹತ್ತಿದ್ವಿ. ಟ್ರೈನ್ ಹತ್ಬೇಕಾದ್ರೆ ನನ್ ಬ್ಯಾಗೇ ಇಲ್ಲ, ನನ್ ಬಟ್ಟೆ ಬ್ಯಾಗ್ ನಾವು ಅಪ್ಪಾರ ಕಸ್ಕೊಂಡ್ಬಿಟ್ರು. ಇದೆಲ್ಲ ಯಾಕೆ ಬೇಕಪ್ಪ, ಬಹಳ ಕಷ್ಟ ಐತಂತಲ್ಲೇ ಎಲ್ಲ ದಾಂಡ್ಲೆಗೆ ಅಂತೇಳಿ ಬಸ್ ಸ್ಟ್ಯಾಂಡಿಗೆ ಬಂದು, ಅವಾಗ ಬಸ್ ಸ್ಟ್ಯಾಂಡ್ ಹೊಸದಾಗಿತ್ತು ನಮ್ಮ savanur ಬಸ್ ಸ್ಟ್ಯಾಂಡ್. ಅಲ್ಲಿ ಯಾವ ಅಂಗಡಿಗಳು ಅವು ಇವು ಏನೂ ಇರ್ಲಿಲ್ಲ ಅವಾಗ. ಇಲ್ದವಾಗ ಬಸ್ ಸ್ಟ್ಯಾಂಡ್ ಒಂದೇ ಇತ್ತು. ಅಲ್ಲಿ ನಾವು ಬಸ್ ಹತ್ಬೇಕಂತ ಹೋದ ಟೈಮ್ನಲ್ಲಿ ನನ್ ಬ್ಯಾಗ್ ಕಸ್ಕೊಂಡು ನಾವು ಅಪ್ಪಾರು ಕಲ್ಮಠ ಮನಿ ಸಂಜೆ ಒಳಗೆ ಹಾಸಿ ಸೈಕಲ್ ಮ್ಯಾಗ ಇಟ್ಕೊಂಡು ಅವ್ರು ಹೋದ್ರ, ಅವ್ರ ಹಿಂದ್ಗೂಡ ಸ್ವಲ್ಪ ಹೋದಂಗ್ ಮಾಡಿ ನಾನು ಬಟ್ಟೆ ಇಲ್ಲ ಅಂದ್ರು ಹಂಗ ವಾಪಸ್ ರಿಟರ್ನ್ ಹೋಗಿ ಹೋಗುವಂತ ಬಸ್ಗೆ ಹಿಂದೆ ಏಣಿ ಹಿಡ್ಕೊಂಡು ಹತ್ತಿ ಹುಬ್ಳಿ ಹೋಗಿ ಮುಟ್ಟಿ ವುಮೆನ್ಸ್ ಕಾಲೇಜ್ ಎದುರಿಗೆ ಅವಾಗ ನಾ ಆರ್ ಎಸ್ ಎಸ್ ಕಾರ್ಯಾಲಯ ಈಗ ಅಲ್ಲಿ ನಮ್ಮ ಇದರಲ್ಲಿ ಆಗಿದೆ, K S R T C bus stand ಹಿಂದ್ಗಡೆ ಗೋಕುಲ, ಈಗ ಅಲ್ಲಿ ಕೇಶವ್ ಕೇಶವ್ ಪುಂಜ ಈಗಲ್ಲೇ ವುಮೆನ್ಸ್ ಕಾಲೇಜ್ ಅವ್ರಿಗೆ ಇದ್ದಿದ್ದು ಕೇಶವ್ ಪುಂಜ. ಅಲ್ಲಿ ಹೋಗಿ ನಾನು ಮುಟ್ಟಿದ್ವಿ. ಮುಟ್ಟಿದ ನಂತರ ನಮ್ದು ಟ್ರೈನ್ ಮೂರು ಗಂಟೆಗೆ ಹುಬ್ಳಿಯಿಂದ ಇರುವಾಗ ನಾವು ಅಲ್ಲಿ ಒಂದ್ ಗಂಟೆಗೆ ಮುಟ್ಟಿದ್ವಿ. ಮುಟ್ಟಿದ ತಕ್ಷಣ ನಮ್ಗೆಲ್ಲ ಊಟ ರೆಸ್ಟ್ ಮಾಡಿಸಿದ್ರು. ನನ್ ಬ್ಯಾಗ್ ಕೇಳಿದ್ರು, ಎಲ್ಲಾರು ಬ್ಯಾಗ್ ತಂದಿರಪ್ಪ ಅಂತ ಕೇಳಿದ್ರು. ಎಲ್ಲಾರು ಬ್ಯಾಗ್ ಇದ್ದು, ಆದ್ರ ನನ್ ಬ್ಯಾಗ್ ಇರ್ಲಿಲ್ಲ. ನಿನ್ ಬ್ಯಾಗ್ ಎಲ್ಲೈತಿ ಅಂದ್ರು. ಅಂದ್ರೆ ನಿಮ್ ಮನಿ ಒಪ್ಪಿಗೆ ತಗೊಂಡಿಲ್ಲ ಅನ್ನಂಗ ಬಂದ್ ಅವ್ರಿಗೆ ಒಪ್ಪಿಗೆ ಬಂತ. ಇಲ್ರಿ ನನ್ ಬ್ಯಾಗ್ ಬರಾಕತೈತಿ, ಅದು ಬೇರೆ ಏನೋ ಸ್ವಲ್ಪ ಬಟ್ಟೆ ಬಿದ್ದಿದ್ದಕ್ಕೆ ಅದನ್ನ ಸ್ಕೂಲಿಗೆ ಕೊಟ್ಟಿದ್ದಕ್ಕೆ ಅವನ್ನೆಲ್ಲ ಹಾಕೊಂಡ್ ಬರಾಕತ್ತಾರ ಅಂತ ಹಿಂಗ ಏನೋ ಒಂದ್ ಹೇಳಿ ಹೇಳ್ಬಿಟ್ಟು ಸುಮ್ಮನೆ ಆದ್ರು. ಆಮೇಲೆ ಮತ್ತೆ ಇನ್ನೊಂದ್ ಎರಡು ಮೂರ್ ಮಂದಿ ಕೇಳಿದವಾಗ ಇವ್ರ ಕಡೆ ಐತಿ ಇವ್ರ ಕಡೆ ಐತಿ ಅಂತ ಹೇಳ್ಕೊಂಡು ಪಾರ್ ಮಾಡಿ ರೆಸ್ಟ್ ಮಾಡಿ ಮೂರ್ ಗಂಟೆಗೆ ಟ್ರೈನ್ ಹತ್ತಿದ್ವಿ. ನಮ್ಮನ್ನ ಮಧ್ಯಪ್ರದೇಶ ಚಿತ್ರಕೂಟದೊಳಗ ಅರೆಸ್ಟ್ ಮಾಡಿದ್ರು. ಮಧ್ಯಪ್ರದೇಶ ಚಿತ್ರಕೂಟ ಅಂದ್ರೆ ಉತ್ತರ ಪ್ರದೇಶ ಬಾರ್ಡರ್ ಅದು. ಮಧ್ಯಪ್ರದೇಶದೊಳಗ ಅವಾಗಿನ ಬಿಜೆಪಿ ಸರ್ಕಾರ ಇತ್ತು. ಮುಖ್ಯಮಂತ್ರಿ ಮಾತಾ ವಿಜಯರಾಜ ಶಿಂಧ್ಯಾ ಇದ್ರು ಅವಾಗ. ಅವರ ಇದ್ರೊಳಗೆ ನಮ್ಮನ್ನ ಬಂಧಿಸ್ಲಿಲ್ಲ. ಆದ್ರೆ ಬಾರ್ಡರ್ನೊಳಗೆ ನಮ್ಮನ್ನ ಉತ್ತರ ಪ್ರದೇಶ ಸರ್ಕಾರ, ಮುಲಾಯಂ ಸಿಂಗ್ ಸರ್ಕಾರ ಬಂಧಿಸ್ತು. ಬಂಧಿಸಿದ ಮೇಲೆ ಎಲ್ಲಾ ಜೈಲುಗಳು ಫುಲ್ ಇದ್ದು, ನಮ್ಮನ್ನ ಹಾಕ್ಲಿಕ್ಕೆ ಜೈಲ ಇರಲಿಲ್ಲ. ನಮ್ಮನ್ನ ಅಷ್ಟೇ ಅಲ್ಲ, ಒಟ್ಟ ಕರ್ಸೇವ್ರು ಟೋಟಲ್ ಎಲ್ಲಾರನು ಒಂದ್ ಸ್ಕೂಲ್ ಒಳಗೆ ನಮ್ಮನ್ನ ಬಂಧಿಸಿಟ್ರು. ಸ್ಕೂಲ್ ಒಳಗೆ ಇಟ್ಟವಾಗ ನಾವು ಬಸವರಾಜ್ ಬಿಶೆಟ್ಟಿ ಪ್ಲಾನ್ ಮಾಡಿದ್ವಿ, ಹೆಂಗ್ ಇಲ್ಲಿಂದ ಹೋಗೋ ತಪ್ಪಿಸ್ಕೊಂಡು ಅಂತೇಳಿ. ಬಸ್ಸು ಟ್ರೈನ್ ಇರ್ಲಿಲ್ಲ, ಎಲ್ಲ ಬಂದಿದ್ವು. ಪಾದಯಾತ್ರೆನ ಹೋಗೋದು ಎಷ್ಟು ಕಿಲೋಮೀಟರ್ ಅಂತ ಕೇಳಿದ್ವಿ. ಅಲ್ಲಿಂದ ಅಯೋಧ್ಯೆ ಸುಮಾರು ಎಂಬತ್ತು ಕಿಲೋಮೀಟರ್ ಇತ್ತು ಅಲ್ಲಿಂದ, ಎಂಬತ್ತು ಎಂಬತ್ತರ ಮೇಲೆ. ಆದ್ರೆ ಸಿಟಿ ಒಳಗೆ ಹೋದ್ರೆ ಅರೆಸ್ಟ್ ಮಾಡ್ತಾರ ಪೊಲೀಸರು ಅಂತೇಳಿ ಹಳ್ಳಿ ಹಳ್ಳಿ ಗ್ರಾಮದೊಳಗಿಂದ ನಾವು ನಡ್ಕೊಂತ ಹೋದ್ವಿ. ಸುಮಾರು ಆರೇಳು ದಿನಗಳ ಕಾಲ ಹೋಗಿ ನಾವು ಅಯೋಧ್ಯೆ ಮುಟ್ಟಿದ್ವಿ. ಹೋಗುವಾಗ ಅಲ್ಲಿರ್ತಕ್ಕಂಥ ಗ್ರಾಮದೊಳಗೆ ಹೋಗುವಾಗ ನಮ್ಮನ್ನ ಇರುವಂತ ಅಲ್ಲಿ ಹಿಂದೂಗಳು ನಮ್ಮ ಸೇವೆ ನಮ್ಮ ಕಾಳಜಿ ಮಾಡಿದಾರ. ಇವತ್ತು ಆ ಕಣ್ಣಲ್ಲಿ ನಮ್ಗ ನೆನೆಸ್ಕೊಂಡು ಕಣ್ಣೀರ್ ಬರ್ತಾವ. ನಮ್ಮೆಲ್ಲ ಸಾಸಿವೆ ಎಣ್ಣೆ ಹಚ್ಚಿ ಕಾಲುಗಳನ್ನ ತಿಕ್ಕಿದ್ರು, ನಡ್ಕೊಂತ ಹೊಂಟಾರ ಇವ್ರು ಕರ್ಸೇವಕರು ಅಂತೇಳಿ. ನಮ್ಮ ಅಂಗಾಲ್ ಸಹಿತ ತಿಕ್ಕಿದ್ರು. ನಾವ್ ಏನ್ ಕೇಳ್ತೇವೆ ಅದನ್ನ ಅಡಿಗೆ ಮಾಡಿ ನಮ್ಗೆ ಉಣಿಸಿದ್ರು. ಉಣಿಸಿ ಬಿಟ್ಟು ನಮ್ಮನ್ನ ಹಳ್ಳಿಯಿಂದ ಹಳ್ಳಿ ದಾಟಿಸಿ ಹಿಂಗ್ ಹೋದ್ರ ಈಗ ನಮ್ಗೆ ರೂಟ್ ಗೊತ್ತಿರಂಗಿಲ್ಲ. ಈಗ ನಮ್ ರೂಟ್ ಆದ್ರೆ ಗೊತ್ತಿರ್ತಾವ, ಅಲ್ಲಿ ರೂಟ್ ಗೊತ್ತಿರಂಗಿಲ್ಲ. ಅವಾಗ ನಮ್ಮನ್ನ ಏನ್ ಮಾಡಿದ್ರಂದ್ರ, ಈಗ ನಾವು ಗುಂಡೂರಿಂದ ಮಂತ್ರೋಡಿ ಹೆಂಗ್ ಹೋಗ್ಬೇಕಪ್ಪ, ಮಂತ್ರೋಡಿ ಹಿಂಗ ಹಳ್ಳಿ ರೂಟ್ ನಮ್ಗೆ ಅಲ್ಲಿ ಗೊತ್ತಿರಂಗಿಲ್ಲ ಅಂದಾಗ ಅವ್ರು ದಾಟಿಸಿ ನಮ್ಮನ್ನ ಹಿಂಗ ಆ ಹಳ್ಳಿಯಿಂದ ಆ ಹಳ್ಳಿ, ಆ ಹಳ್ಳಿಯಿಂದ ಆ ಹಳ್ಳಿ ಅವಾಗ ಮುಟ್ಸಿದ್ರು. ಅವಾಗ ಮೊಬೈಲ್ ಇರ್ಲಿಲ್ಲ, ಲ್ಯಾಂಡ್ ಫೋನು ಇರ್ಲಿಲ್ಲ, ಮೊಬೈಲ್ ಎಲ್ಲಿ ಲ್ಯಾಂಡ್ ಫೋನು ಇರ್ಲಿಲ್ಲ. ಆ ಟೈಮಲ್ಲಿ ಹೋಗಿ ನಾವು ಅಯೋಧ್ಯ ರಾಮಚಂದ್ರ ಭೂಮಿ ಮುಟ್ಟಿದ್ವಿ. ಆಲ್ರೆಡಿ ಅಲ್ಲೆಲ್ಲ ಗೋಲಿಬಾರು ಲಾಠಿ ಚಾರ್ಜ್ ಆಗಿ ಸಿಕ್ಕಾಪಟ್ಟಿ ಗಲಾಟೆ ಆಗಿತ್ತು. ಬಹಳ ಗಲಾಟೆ ಆದವಾಗ ದರ್ಶನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಐದಾರು ಜನ ನಡ್ಕೊಂಡು ಹೋಗಿ ನಾವು ದರ್ಶನ ಮಾಡಿದ್ವಿ. ದರ್ಶನ ಮಾಡಿದ ನಂತರ ಅಲ್ಲಿ ನಮ್ಮನ್ನು ಉಳ್ಕೊಳ್ಳಿಕ್ ಕೊಳ್ಳಿಲ್ಲ. ಇಲ್ಲ, ನೀವು ಇಲ್ಲಿಂದ ಹೋಗ್ಬೇಕು, ಯಾರು ಅಯೋಧ್ಯೆ ದರ್ಶನ ಮಾಡಿದ ನಂತರ ಇಲ್ಲಿ ಯಾರು ಉಳಿಯಂಗಿಲ್ಲ, ಜಾಗ ಖಾಲಿ ಮಾಡ್ಬೇಕಂತೇಳಿ ವಾಪಸ್ ಕಳ್ಸಿದ್ರು. ಅಲ್ಲಿಂದ ವಾಪಸ್ ನಾವು ಅಲಹಾಬಾದಿಗೆ ಬಂದ್ವಿ. ಅಲಾ ಇವತ್ತಿನ ಪ್ರಯಾಗರಾಜ್, ಅಂದಿನ ಅಲಹಾಬಾದಿನ ಗಂಗಾ ಯಮುನಾ ಸರಸ್ವತಿ ಒಳಗೆ ಸ್ನಾನ ಮಾಡಿಬಿಟ್ಟು ಕಾಶಿಗೆ ಬಂದು ಕಾಶಿ ಒಳಗೆ ಇದ್ಕೊಂಡು ಕಾಶಿ ಒಳಗೆ ಲಾಠಿ ಚಾರ್ಜ್ಗೆ ಬಲಿಯಾದ್ವಿ ನಾವೆಲ್ಲರೂ. ಲಾಠಿ ಚಾರ್ಜ್ ಒಳಗೆ ಸಿಕ್ಕೊಂಡು ಎಲ್ಲ ಗಲಾಟೆಯಾಗಿ ನಾವು ಇದ್ದಂಥ ರೂಮ್ನೊಳಗೆ ಹೊಕ್ಕೊಂಡು ಲಾಠಿ ಚಾರ್ಜ್ ಮಾಡಿದ್ರು. ಅಲ್ಲಿಂದ ಹಂಗೆ ಹಿಂಗೆ ಮಾಡ್ಕೊಂಡು ಪಾರ್ ಮಾಡ್ಕೊಂಡು ಹಂಗೆ ಮಾಡಿ ಒಟ್ಟು ಊರಿಗೆ ಬಂದ್ವಿ. ಊರಿಗೆ ಬಂದು ಮುಟ್ಟಿದ ತಕ್ಷಣನ ಮುಂದೆ ನಮ್ಮ ಮೇಲೆ ಕೇಸ್ ಹಾಕಿದ್ರು. ಇಲ್ಲಿ ಕೇಸ್ ಹಾಕಿದ ನಂತರ ಮತ್ತೆ ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಮತ್ತೆ ಕರೆ ಕೊಟ್ಟರು. ಕರೆ ಕೊಟ್ಟಾಗ ಮತ್ತೆ ನಾವು ಹೋಗ್ಲಿಕ್ಕೆ ಕರ್ಸೇವಕರು ರೆಡಿ ಆದ್ವಿ. ಆವಾಗ savanur ತಾಲೂಕಿಂದ ಒಂಬತ್ತು ಜನ ಹೋಗಕ್ ರೆಡಿ ಆದ್ವಿ. ಒಂಬತ್ತು ಜನ ಹೊರಟ ಹೊರಟ ನಂತರ ಅವಾಗ ಅಲ್ಲಿ ಸರ್ಕಾರ ನಮ್ದೇ ಇತ್ತು. ಡಿಸೆಂಬರ್ ಆರಕ್ಕೆ ಕರ್ಸೇವೆ ಇದ್ರೆ ನಾವು ಡಿಸೆಂಬರ್ ಒಂದಕ್ಕೆ ಹೋಗಿ ಅಯೋಧ್ಯೆ ಒಳಗೆ ಇಳಿದ್ವಿ. ಫೈಜಾಬಾದ್ ಜಿಲ್ಲೆ ಅಯೋಧ್ಯೆ ಒಳಗೆ ಹೋಗಿ ನಾವು ಒಂದನೇ ತಾಯಿ ಇಳಿದ್ರೆ ನಮ್ಮ ಕರ್ನಾಟಕ ಟೆಂಟ್ ಬೇರೆ, ಮಹಾರಾಷ್ಟ್ರ ಟೆಂಟ್ ಬೇರೆ, ಎಲ್ಲ ರಾಜ್ಯದ ಒಂದು ಟೆಂಟ್ ಬೇರೆ ಬೇರೆ ಇದ್ವು. ನಮ್ಮ ಟೆಂಟ್ ಒಳಗೆ ನಮ್ಮನ್ನ ಇಟ್ರ ಸಿಕ್ಕಾಪಟ್ಟಿ ಚಳಿ, ನಮ್ಮನ್ನ ಹುಲ್ಲಿನೊಳಗೆ ಮಲಗಿಸಿದ್ರು. ಹುಲ್ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೋಬೇಕು. ನಮ್ಗೆ ಮೊದ್ಲ ಸೂಚನೆ ಮೇ ಇತ್ತು, ಒಂದು ಹೊತ್ಕೊಳ್ಳಿಕ್ಕೆ ಒಂದು ಹಾಸ್ಕೊಳ್ಳಿಕ್ಕೆ ತರ್ಬೇಕಂತ. ಆ ಪ್ರಕಾರ ನಾವು ಹೋಗಿದ್ವಿ. ದಿನನಿತ್ಯ ನಾವು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ವಿ. ದಿನನಿತ್ಯ ಕಾರ್ಯಕ್ರಮ ಅಂದ್ರೆ ಏನಪ್ಪಾ ಅಂದ್ರೆ ರಾಮ ಜನ್ಮಭೂಮಿ ಏನದು ವಿವಾದಿತ ಸ್ಥಳ ಇತ್ತು ಬಾಬ್ರಿ ಮಸೀದಿ, ಸುಮಾರು ಅದರ ಮುಂದ್ಗಡೆನ ಒಂದು ಸ್ಟೇಜ್ ಹಾಕಿದ್ರು. ಆ ಸ್ಟೇಜ್ ಮೇಲ್ಗಡೆ ನಾವು ಮಹಾನ್ ನಾಯಕರೆಲ್ಲರ ಒಂದು ಭಾಷಣವನ್ನು ಕೇಳಿದ್ವಿ. ಅವಾಗ ಲಾಲ್ ಕೃಷ್ಣ ಅದ್ವಾನಿ ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಮುರಳಿ ಮನೋಹರ್ ಜೋಶಿ ಇರ್ಬೋದು, ವಿನಯ್ ಕಟಿಯಾರ್ ಇರ್ಬೋದು, ಆ ಅಶೋಕ್ ಸಿಂಘಾಲ್ ಇರ್ಬೋದು, ಅವಾಗಿನ ಹಿಂಗ ಹಲವಾರು ಉಮಾ ಭಾರತಿ, ಆಮ್ಯಾಗ ವಿಜಯರಾಜ ಸಿಂಧ್ಯಾ, ಈಗ ಹತ್ತ ಹಲವಾರು ಜನ ಆ ನಮ್ಮ ನಮ್ಮ ಈ ನಾಯಕರು ಏನಿದಾರಲ್ಲ ಇವರೆಲ್ಲರ ಒಂದು ಭಾಷಣವನ್ನು ಕೇಳೋದು ದಿನ ನಮ್ಗೆ ಯಾವಾಗ ಬರ್ತದಪ್ಪ ಡಿಸೆಂಬರ್ ಆರು ಕರ್ಸೇವೆ ಅನ್ನೋ ಒಂದು ಕರ್ಸೇವಕರಲ್ಲಿ ಒಂದು ಉಕ್ಕಿ ಹರಿತಿತ್ತು. ಇದ್ದಾವಾಗ ಡಿಸೆಂಬರ್ ಆರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಕರ್ಸೇವೆಯನ್ನು ಇವರು ಟೈಮ್ ಕೊಟ್ಟಿದ್ರು. ಆ ಟೈಮಲ್ಲಿ ಏನಾಗ್ಬಿಟ್ಟಿತ್ತಂದ್ರ ಅಲ್ಲಿ ಸರ್ಕಾರ, ಕಲ್ಯಾಣ ಸಿಂಗ್ ಸರ್ಕಾರ ಅಲ್ಲಿರ್ತಕ್ಕಂಥ ತತ್ತಿ ಬೇಲಿ ಇದ್ದಿದ್ದನ್ನ ಕರೆಂಟನ್ನ ತೆರವುಗೊಳಿಸಿದ್ರು. ಕರೆಂಟ್ ಏನಿರ್ಲಿಲ್ಲ ಅದಕ್ಕೆ. ಮೊದ್ಲೇಕಿನ ಸರ್ಕಾರ ಕರೆಂಟ್ ಕೊಟ್ಟಿತ್ತು ಅದಕ್ಕೆ, ಯಾರು ಹೋಗ್ಬಾರ್ದು ಅಂತೇಳಿ ಕರೆಂಟ್ ಎಲ್ಲ ತೆಗೆದಿದ್ರು. ಆಮೇಲೆ ಅಗದಿ ಫ್ರೀ ಆಗಿತ್ತು. ಇರ್ತಕ್ಕಂಥ ಎಲ್ಲ ಕರ್ಸೇವಕರು ನುಗ್ಗಿಬಿಟ್ರು. ಅಲ್ಲಿರುವಂತ ಪೊಲೀಸರು ಸರದ್ ಬಿಟ್ರು ಎಲ್ಲ. ಯಾಕಂದ್ರೆ ಅಲ್ಲಿರುವಂತ ಪೊಲೀಸರು ಎಲ್ಲ ಟೋಟಲಿ ಹಿಂದೂಗಳನ್ನ ಹಾಕಿದ್ರು. ಹಂಗಿರೋದ್ರಿಂದ ಏನು ತೊಂದರೆ ಆಗ್ಲಿಲ್ಲ. ಬಡ ಬಡ ಏನು ಸ್ಟಾರ್ಟ್ ಆಗ್ಬಿಡ್ತು ಕರ್ಸೇವೆ. ಎಲ್ಲರೂ ಇದ್ರ ಮೇಲೆ ಹತ್ತಿ, ಡಾಂಚ ಮೇಲೆ ಹತ್ತಿ, ಅದ್ರದ್ದೇನ ಗುಮ್ಮಜ್ ಮೇಲೆ ಹತ್ತಿ ಹೊಡಿಲಿಕ್ಕತ್ರ ಕಚ್ಚಿಂದಿತ್ತು, ಅದು ಹೊಡಿಲಿಲ್ಲ. ಹೊಡಿಲ್ಲ ಆದ್ಬಿಟ್ಲೆ ತಳಗಿನ ಗೋಡಿ ಸಡ್ಲ್ ಮಾಡಿ ಕೆಡವಿಬಿಟ್ರು. ಬಿದ್ದ ತಕ್ಷಣನ ಅಲ್ಲಿರ್ತಕ್ಕಂಥ ಒಳಗೆ ಮೊದ್ಲೇಕಿನ ಮೂರ್ತಿಗಳು ಪ್ರಾರ್ಥನೆ ಇದು ನಮ್ಮ ಏನು ಪೂಜಾ ಪುನಸ್ಕಾರ ಆಗ್ತಿದ್ವು ಆ ಮೂರ್ತಿಗಳು ನಮ್ಮ ಹನುಮಾನ್ ಗಟ್ಟಿಯೊಳಗೆ ತಂದಿಟ್ಟಿದ್ರು. ಇದನ್ನ ಕರ್ಸೇವಕರೆಲ್ಲ ನುಗ್ಗಿಬಿಟ್ಟಾರ, ಇನ್ನು ಇದು ಉಳಿಯೋದಿಲ್ಲ, ಕೆಡುತ್ತಾರೆ, ಇದನ್ನ ಮೂರ್ತಿ ಸಿಕ್ಕಬಾರ್ದು ಅಂತೇಳಿ ತಂದಿಟ್ಟಿದ್ರು. ಅದೇನು ಬಿದ್ದ ತಕ್ಷಣನ ಬರುವಂತ ಗೌಂಡರ್ ಕೆಲಸ ಕಲ್ತಂತ ಯುವಕರು ಏನದಾರ ಆಗ ತಗೊಡ ಅದನ್ನೆಲ್ಲ ನೆಲಸಮ ಮಾಡಿ ಅದನ್ನ ಅಲ್ಲೇ ಇಟ್ಟಂಗಿ ಒಳಗ ಒಂದ್ ಇಷ್ಟ ಎತ್ತರ ಇಟ್ಟಂಗಿಲೆ ಕಟ್ಟಿ ಕೇಸರಿ ಬಟ್ಟೆನ ಅದನ್ನ ಕಟ್ಟಿ ಆ ರೆಡಿ ಮಾಡಿ ಟೆಂಟ್ ಅನ್ನ ಇರುವಂತ ಹನುಮಾನ್ ಗಟ್ಟಿಯೊಳಗೆ ಇರ್ತಕ್ಕಂಥ ಮೂರ್ತಿಗಳನ್ನ ತಂದು ಅಲ್ಲಿ ಸ್ಥಾಪನೆ ಮಾಡಿದ ತಕ್ಷಣ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ ಸರ್ಕಾರ ಡಿಸಾಲ್ವ್ ಮಾಡಿಬಿಟ್ರು. ಸರ್ಕಾರ ಡಿಸಾಲ್ವ್ ಮಾಡೋದಕ್ಕೆ ರಾಷ್ಟ್ರಪತಿ ಆಳ್ವಿಕೆ ಕೊಟ್ಟರು. ರಾಷ್ಟ್ರಪತಿ ಆಳ್ವಿಕೆ ಕೊಟ್ಟ ತಕ್ಷಣ ಅಲ್ಲಿಂದ ನೂರು ಕಿಲೋಮೀಟರ್ ದೂರ ಫೈಜಾಬಾದ್ನೊಳಗೆ ಸೆಂಟ್ರಲ್ ರಿಸರ್ವ್ ಪೊಲೀಸ್ ಅಲ್ಲಿತ್ತು. ಇವ್ರು ಏನ್ ಹೇಳಿದ್ರು, ನನ್ನ ರಕ್ಷಣೆ ಐತಿ, ನಾ ಉತ್ತರ ನನ್ನ ನನ್ನ ಸರ್ಕಾರ ಐತಿಲ್ಲ, ನಾ ರಕ್ಷಣೆ ಮಾಡ್ತೇನೆ ಅದನ್ನ ಅಂತ ಹೇಳಿದ್ರು. ಅದಕ್ಕೆ ಅವರು ಅದ್ರಾಗ ಎಂಟರ್ ಆಗಿದ್ದಿಲ್ಲ. ಇವ್ರು ಯಾವಾಗ ಡಿಸಾಲ್ವ್ ಮಾಡಿದ್ಬಿಟ್ಲೆ ಅವರೆಲ್ಲ ನುಗ್ಗಿಬಿಟ್ರು. ನುಗ್ಗಿದ ತಕ್ಷಣ ಲಾಠಿ ಚಾರ್ಜು, ಗೋಲಿಬಾರು, ನಮ್ಮೆಲ್ಲ ಟೆಂಟ್ ಹೊಕ್ಕ ಇದನ್ನ ಮಾಡಕತ್ರು. ನಾವೆಲ್ಲರೂ ಆಯಾಸ ಆಗಿ ಮಕ್ಕೊಂಡಿದ್ವಿ.
ಅದ್ರೊಳಗೆ ನಮ್ಮ ಬಸವರಾಜ್ ಬುಶೆಟ್ಟಿ ಅವರು ಚಸ್ಮಾ ಸೈಡ್ಗೆ ಇಟ್ಟು ಮಕ್ಕೊಂಡಿದ್ರು. ಅವ್ರಿಗೆ ಚಸ್ಮಾ ಹಾಕೊಳ್ಳಿಲ್ಲ ಅಂದ್ರೆ ಕಣ್ ಕಾಣ್ತಿರಲಿಲ್ಲ. ಆ ಟೈಮ್ ಒಳಗೆ ಅವ್ರ ಚಸ್ಮಾನ ಬೂಟ್ಗಾಯಲ್ಲಿ ಪೊಲೀಸರು ತುಳಿದು ಬಿಟ್ರು. ಪುಡಿ ಪುಡಿ ಆಗಿಬಿಡ್ತಾ ಅವ್ರದ್ದು ಕಣ್ಣು ಅವ್ರು ಕಾಣಲಿಲ್ಲ. ಆಮ್ಯಾಗ ನಮ್ಮ ದಿಕ್ಕಾಪಾಲಾಗೈತೆ, ನಾವು ಎಲ್ಲೆಲ್ಲಿ ಬೇಕಲ್ಲಿ ಓಡಬೇಕಾಗಿತ್ತು. ಹೆಂಗ್ ಹೆಂಗ್ ಬೇಕು ಹಂಗ ಓಡಿದ್ವಿ ನಾವು. ತಲೆ ಗುಡ್ದಾಗ ಏನೇನು ಇಟ್ಟಿದ್ವು, ಯಾವ ಟ್ರಪ್ಪಿಗೋ ಏನೂ ಬೀಳಿಲ್ಲ. ನಮ್ದು ಹೆಂಗ್ ಬ್ಯಾಗ್ ಇತ್ತು ಹಂಗ ತೊಗೊಂಡು ಕೂಡ ಅತ್ತ ಇತ್ತ ಓಡಿ ಹೋಗ್ಬಿಟ್ವಿ. ದಿಕ್ಕಾಪಾಲ ಆಗ್ಬಿಟ್ವಿ ನಾವು. ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಯಾರ್ಯಾರು ಎಲ್ಲೆಲ್ಲಿ ಆದ್ವಿ ಗೊತ್ತಾಗಿಲ್ಲ. ಹೆಂಗಾರ ಹೋಗ್ಬೇಕಾಗಿತ್ತು. ಅಲ್ಲಿಂದ ಟ್ರೈನ್ ಹತ್ತಿದ್ವಿ. ಟ್ರೈನ್ ಹತ್ತಿಸಿ ನಮ್ಮನ್ನ ಅಲ್ಲಿಂದ ಚದುರಿಸಿ ವಾಪಸ್ ಕಳ್ಸಾಕತ್ರ. ಯಾಕಂದ್ರೆ ವಿವಾದಿತ ಸ್ಥಳ ಬಿದ್ದು ಹೋಗ್ಬಿಡ್ತು. ಮುಂದೆ ಫೈಜಾಬಾದ್ ಬಂದವಾಗ ಟ್ರೈನ್ ಮೇಲಿ ಮಂದಿ ಕರಸೇವಕರು ಒಳಗಡೆ ಫುಲ್ ಇತ್ತು ಟ್ರೈನ್. ಇದ್ದವಾಗ ಅಲ್ಲಿರ್ತಕ್ಕಂಥ ಮುಸಲ್ಮಾನರು ಟ್ರೈನಿಗೆ ಬೆಂಕಿ ಹಚ್ಚಾಕ್ ಬಂದ್ರು, ಕಲ್ಲಿಲಿ ಹೊಡ್ಯಾಕ್ ಬಂದ್ರು. ಇರುವಂತ ಕರಸೇವಕರು ಟ್ರೈನ್ ಏನವ್ರು ಎಲ್ಲರೂ ಇಳಿದು ವಾಪಸ್ ಅವ್ರಿಗೆ ಬೆನ್ನತ್ತಿದ್ರು. ಫೈಜಾಬಾದ್ನೊಳಗೆ ಓಡಿಸಿ ಬಂದು ವಾಪಸ್ ಮಾಡಿ ಟ್ರೈನ್ ಹತ್ತಿ ಟ್ರೈನ್ ಬಿಟ್ಟು ನಾವು ಆವಾಗ ಬಾಂಬೆಗೆ ಬಂದ್ವಿ. ಬಸವರಾಜ್ ಬುಶೆಟ್ಟಿ ಎಲ್ಲೇ ಹೋದ್ರು, ನಾವು ಎಲ್ಲೆಲ್ಲೋ ಎಲ್ಲೆಲ್ಲಿ ದಿಕ್ಕಾಪಾಲಾದ್ವಿ. ಮುಂದೆ ಅಲ್ಲಿ ಬಂದ ತಕ್ಷಣ ಬಾಂಬೆದೊಳಗೆ ಸಿಕ್ಕಾಪಟ್ಟೆ ಗಲಾಟೆ ಆಗಿತ್ತು. ಭಾಳ ಗೋಲಿಬಾರಾಗಿ ಅಲ್ಲಿ ಜನ ಸತ್ತಿದ್ರು. ಅಲ್ಲಿರುವಂಥ ನಮ್ಮ ಶಿವಸೇನೆ ಕಾರ್ಯಕರ್ತರು, ಇಲ್ಲ ನೀವು ಹೋಗುವಂಗಿಲ್ಲ, ಎಲ್ಲ ಟ್ರೈನ್ಗಳು ಬಂದದಾವ ಈಗ, ನೀವು ಬರ್ರಿ ಅಂತೇಳಿ ಶಿವಸೇನಾ ಕಾರ್ಯಾಲಯದೊಳಗೆ ನಮ್ಮನ್ನ ಒಂದು ವಾರ ಹತ್ತು ದಿನ ಇಟ್ಕೊಂಡ್ರು. ತಿಳಿ ಆದ್ಮೇಲೆ ಅಲ್ಲಿಂದ ವಾಪಸ್ ನಮ್ಮನ್ನ ಊರಿಗೆ ಕಳಿಸಿದ್ರು. ಸವಣೂರಿಗೆ ಬರುವ ಬರೋ ಬಂದ ತಕ್ಷಣನ ಸವಣೂರೊಳಗೆ ಪೂರ ಒನ್ ಫಾರ್ಟಿ ಫೋರ್ ಜಾರಿ ಇತ್ತು. ಆವಾಗ ಆಗಲೇ ಸವಣೂರೊಳಗೆ ಮೂರು ದೇವಸ್ಥಾನ ಹೊಡೆದಿದ್ರು. ಒಂದು ವಿಷ್ಣು ತೀರ್ಥ, ಒಂದು ಕಲ್ಮೇಶ್ವರ ದೇವಸ್ಥಾನ, ಒಂದು ಜೋಡ ಮಾರುತಿ ದೇವಸ್ಥಾನನ ಮೂರ್ತಿಗಳನ್ನ ಒಡೆದು ಇಲ್ಲೇ ದುಷ್ಕರ್ಮಿಗಳು ಹಾಳು ಮಾಡಿದ್ರು. ಆ ಟೈಮ್ನೊಳಗೆ ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ರು. ಮುಂದ ಇಲ್ಲಿ ನಮ್ಮ ಮನೆಯೊಳಗ ಇಲ್ಲಪ್ಪ ಇಲ್ಲೆಲ್ಲ ಭಾಳ ಇದು ಐತಿ, ನೀವು ಇದ್ರಿ ಅಂದ್ರೆ ಮತ್ತೆ ನಿಮ್ಮನ್ನ ನೋಡಿದ್ರೆ, ನೀವು ಅಡ್ಡಾಡೋದು ನೋಡಿದ್ರೆ ಸುಮ್ಮನೆ ದುಷ್ಕರ್ಮಿಗಳು ಮತ್ತೆ ಏನೋ ಇದಾಗಬಾರ್ದು ಅಂದ್ಬಿಟ್ಟು ನಮ್ಮ ನಮ್ಮ ಅಜ್ಜ ನಮ್ಮಮ್ಮನ ಊರಿಗೆ ಒಂದು ವಾರ ಕೊಟ್ಟು ಎಲ್ಲ ಕಳಿಸಿದ್ರು. ಮುಂದೆ ಅಲ್ಲಿಂದ ವಾಪಸ್ ಬಂದ್ಮೇಲೆ ನಾವು ಕೋರ್ಟ್ ಒಳಗೆ ಅಡ್ಡಾಡಿದ್ವಿ. ಆ ಕೋರ್ಟ್ ಒಳಗೆ ಯಾವ ಕೇಸು ನಿರ್ದೋಷನೂ ಆಗಿಲ್ಲ, ಏನೂ ಆಗಿಲ್ಲ. ಅದು ಸುಮ್ಮನೆ ಅಡ್ಡಾಡಿ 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 ಮುಂದೆ ನಮ್ಮ ಮುದ್ದತ್ತು ಕರೀಲಿಲ್ಲ, ಏನಾಗಿಲ್ಲ, ಹಂಗೆ ಬಿತ್ತು. ಮೊನ್ನೆ ಹಂಗೆ ನಾನು ಸಾಹೇಬ್ರಿಗೆ ಕೇಳಿದೆ, ಸಿ ಪಿ ಅವ್ರಿಗೆ ಫೋನ್ ಹಚ್ಚಿ, ಹಿಂಗೇನ್ರಿ ಹತ್ತೊಂಬತ್ತು ನೂರ ತೊಂಬತ್ತೊಳಗೆ ಕೇಸ್ ಮಾಡಿದ್ರು, ತೊಂಬತ್ತೆರಡರೊಳಗೆ ಏನದಾವ ನಾವು ಹಂಗದಾವ್ರಿ, ಅದ್ರ ಬಗ್ಗೆ ಏನಿಲ್ಲ, ಓಪನ್ ಅಂತೂ ಮಾಡಿಲ್ಲ, ಅವು ಓಪನ್ ಮಾಡೋಂಗಂತ ಪರಿಸ್ಥಿತಿ ಒಳಗಿಲ್ಲ, ಆ ಟೈಮಿಗೆ ಚಾರ್ಜ್ ಶೀಟ್ ಹಾಕಿಲ್ಲ ನಿಮ್ಮ ಮೇಲೆ, ಎಫ್ I R ಹರಿದಿದ್ದೈತಿ, ಚಾರ್ಜ್ ಶೀಟ್ ಹಾಕಿಲ್ಲ ಅಂದ್ರು. ಅಲ್ಲಿಗೆ ಅದು ಕ್ಲೋಸ್. ಇಷ್ಟೆಲ್ಲ ಆದ ನಂತರ ಮುಂದೆ ಈ ಸುಮಾರು ನಾಲ್ಕು ವರ್ಷದ ಹಿಂದ್ಗಡೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಮಂದಿರ ನಿರ್ಮಾಣ ಮಾಡಬೇಕು ಅಲ್ಲಿ ಅಂತ ಹೇಳಿ ಆದೇಶ ಮಾಡಿದ ನಂತರ ಐದು ಮಂದಿ ಉಚ್ಚ ನ್ಯಾಯಾಧೀಶರು ಇವತ್ತು ಆ ಮಂದಿರ ನಿರ್ಮಾಣ ಆಗ್ತಾ ಇದೆ. ಭವ್ಯ ಮಂದಿರ, ಸುಮಾರು ಐದು ನೂರು ವರ್ಷಗಳ ಹಿಂದೂಗಳ ಒಂದು ಹೋರಾಟದಲ್ಲಿ ಸಾಕಷ್ಟು ಜನ ಬಲಿದಾನ ಆಗಿದ್ದಾರೆ ಅಲ್ಲಿ. ಅಂಥವ್ರ ಒಂದು ಕನಸು ಇವತ್ತ ನನಸಾಗ್ತಾ ಇದೆ. ಇವತ್ತಂತ ಕನಸು ನನಸಾಗ್ತಿರೋದು ಒಂದೇ ಅಲ್ಲ, ಇದು ಒಂದೇ ಹೆಜ್ಜೆ. ಇನ್ನು ಮುಂದೆ ಮಥುರಾ ಇದೆ, ಕಾಶಿ ಇದೆ, ಹಿಂಗೆ ಹಲವಾರು ಇದಾವೆ, ಆಗ್ರಾ ಇರ್ಬೋದು, ಹಾ ಹಿಂಗೆ ಸಾಕಷ್ಟು ಇದಾವೆ ಹಿಂದೂಗಳ ದೇವಾಲಯ. ಅವಾಗೆಲ್ಲ ಮುಸ್ಲಿಮರ ಆಳ್ವಿಕೆಯಲ್ಲಿ ತುತ್ತಾಗಿದ್ದು. ಇವತ್ತು ಮುಸ್ಲಿಮರ ಹೇಳ್ತಿದಾರ ಅವ್ನ ಬಿಟ್ಟು ಕೊಡೋಣ, ನಾವಲ್ಲಿ ನಮಾಜ್ ನಮ್ಗೆ ಹೊಂದುದಿಲ್ಲ ಅಂತ ಮೊನ್ನೆ ಮುಸಲ್ಮಾನರು ಹೇಳಿದಾರೆ. ಉತ್ತರ ಪ್ರದೇಶದ ಸಾಕಷ್ಟು ಮುಸಲ್ಮಾನರು ಹೇಳಿದಾರೆ. ಅದು ಮುಂದಿನ ದಿನದೊಳಗೆ ಅದೊಂದು ದಿನಗಳು ಬಂದೇ ಬರ್ತೈತಿ. ನಾವೆಲ್ಲರೂ ಹಿಂದೂಗಳು ಒಕ್ಕಟ್ಟಾಗೋಣ, ಒಂದಾಗೋಣ. ಇಂಥವು ಏನೋ ಹೋರಾಟ ಬಂದಾಗ ನಾವೆಲ್ಲರೂ ಕೂಡಿ ಹೋರಾಡಿ ನಮ್ಮ ಜಾತಿ ಭೇದ ಮರೆತು ನಾವು ಒಂದಿದ್ರೆ ಈ ದೇಶ ನಮ್ಗೆ ಎಲ್ಲರಿಗೂ ಇದೇ ಒಂದೇ ದೇಶ. ಮುಸ್ಲಿಮರಿಗೆ ಸಾಕಷ್ಟು ದೇಶಗಳಿದಾವ, ಕ್ರಿಶ್ಚಿಯನ್ರಿಗೆ ಸಾಕಷ್ಟು ದೇಶಗಳಿದಾವ, ಆದ್ರೆ ನಮಗಿರೋದು ಇದು ಒಂದೇ ದೇಶ. ಈ ದೇಶವನ್ನ ಉಳಿಸ್ಕೊಂಡ್ರೆ ನಾವು ಉಳಿಲಿಕ್ಕೆ ಸಾಧ್ಯ. ನಮ್ದು ಏನೋ ಇರ್ಲಿ, ಎಷ್ಟೋ ನಮ್ಮ ಭೇದ ಭಾವಗಳಿರ್ಲಿ, ನಮ್ಮ ಸಮಾಜದ ಎಷ್ಟೋ ಇರ್ಲಿ, ನಮ್ಮ ಮನೆಯೊಳಗೆ ಮಾಡ್ಕೊಳೋಣ. ಹೊರಗಡೆ ಮಾತ್ರ ನಾವೆಲ್ಲರೂ ಹಿಂದೂ ಅಂದಾಗ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ. ದೇಶ ಉಳಿದ್ರೆ ನಾವು ಉಳಿಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ಕೊಳ್ಳೋತ ತಮ್ಗೆಲ್ಲರಿಗೂ ಇಲ್ಲೇ ಇರುವಂತ ನಮ್ಮೆಲ್ಲ ಹಿಂದೂ ಹಿರಿಯರಿಗೂ ಬಾಂಧವರಿಗೂ ನಮ್ಮನ್ನ ಕರೆಸಿ ಕರಸೇವರಿಗೆ ಸನ್ಮಾನ ಮಾಡಿದಿರಿ. ಈ ಸನ್ಮಾನ ಅಲ್ಲ, ಬಹಳ ದೊಡ್ಡ ಗೌರವ ಇದು. ಈ ಗೌರವ ಏನ್ ಕೊಟ್ಟಿದ್ದೀರಿ, ಮುಂದಿನ ದಿನದೊಳಗ ನಾವೆಲ್ಲರೂ ನಿಮ್ಮ ಜೊತೆನ ಇರ್ತೇವಿ. ನೀವೇನು ನಮ್ಗೆ ಶಕ್ತಿ ಕೊಡ್ತೀರಿ, ಆ ಶಕ್ತಿ ಒಳಗೆ ನಮ್ಮ ವಯಸ್ಸಾದ್ರೂ ಕೂಡ ನಾವು ಸಾಯೋವರೆಗೂ ನಮ್ಮ ರಕ್ತ ನಿಮ್ಮ ಜೊತೆನೇ ಇರ್ತೈತಿ ಅಂತ ಹೇಳ್ಕೊಳ್ಳುತ್ತಾ ನಿಮ್ಗೆಲ್ಲರಿಗೂ ನಮಸ್ಕರಿಸಿ ನಾಲ್ಕು ಮಾತು ಹೇಳ್ತೀನಿ. ಜೈ ಶ್ರೀರಾಮ್.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.